ಐಶ್ವರ್ಯ ಕುಲಕರ್ಣಿ ಮಧ್ಯೆ ಬರೀ ಪರಿಚಯ ಅಷ್ಟೇ ಅಲ್ಲ, ಇದು ಪರಿಚಯವನ್ನ ಮೀರಿಸೋ ಬಂಗಾರಿಯ ಅನುಬಂಧ. ಈ ಕಾಲದಲ್ಲಿ ಫ್ರೆಂಡ್ಸು ಒಂದ್ ಲಕ್ಷ ಕೊಡೋ ಯಾರು ಇಲ್ಲ, ಅಂಥದ್ರಲ್ಲಿ ಜಸ್ಟ್ ಪರಿಚಿತರಿಗೆ ಇಪ್ಪತ್ನಾಲ್ಕು ಕೋಟಿ ಯಾರಾದ್ರೂ ಕೊಡ್ತಾರಾ? ಇಡಿ ತನಿಖೆಯಲ್ಲಿ ವಿನಯ್ ಕುಲಕರ್ಣಿ ಐಶು ನಡುವಿನ ವ್ಯವಹಾರ ಬಯಲು. ಐಶ್ವರ್ಯಾಗೆ ಇಪ್ಪತ್ನಾಲ್ಕು ಕೋಟಿ ಸಾಲ ಕೊಟ್ಟಿರೋ ವಿನಯ್ ಕುಲಕರ್ಣಿ ದಿನಕ್ಕೆ ಒಂದು ಪರ್ಸೆಂಟ್ ಬಡ್ಡಿ ಕೊಡ್ತೇನೆಂದು ಹಣ ಪಡೆದಿದ್ದ ಐಶ್ವರ್ಯ ಗೌಡ ಇಪ್ಪತ್ನಾಲ್ಕು ಕೋಟಿಗೆ ದಿನಕ್ಕೆ ಇಪ್ಪತ್ನಾಲ್ಕು ಲಕ್ಷ ಬಡ್ಡಿ ಕೊಡ್ತೀನಿ ಅಂತ ಕ್ಯಾಶ್ ಪಡೆದಿದ್ದ ಐಶು ಅಸಲು ಬಡ್ಡಿ ಕೊಡಲು ಸಮಯ ಕೇಳಿದ್ದಾಗ ಅಗ್ರಿಮೆಂಟ್ ಹಾಕಿದ್ದ ಕುಲಕರ್ಣಿ. ಈ ಇಪ್ಪತ್ನಾಲ್ಕು ಕೋಟಿ ವ್ಯವಹಾರ ಸಂಬಂಧ ವಿನಯ್ ಕುಲಕರ್ಣಿ ಮೇಲೆ ಇಡಿ ರೇಡ್. ಯಾವುದೇ ಕ್ಷಣದಲ್ಲಿ ವಿನಯ್ ಕುಲಕರ್ಣಿ ಅರೆಸ್ಟ್ ಸಾಧ್ಯತೆ. ಏನೂ ಇಲ್ಲದೆ ಇಪ್ಪತ್ನಾಲ್ಕು ಕೋಟಿ ಮಾಫಿ ಸಾಕ್ಷಿ ಎಲ್ಲ ಸಾಧ್ಯನಾ ಹಾಗಾದ್ರೆ ಕುಲಕರ್ಣಿ ಅವರೇ, ವಿನಯ್ ಕುಲಕರ್ಣಿ ಅವರೇ, ಮಿಸ್ಟರ್ ವಿನಯ್ ಕುಲಕರ್ಣಿ ಅವರೇ, ಜಸ್ಟ್ ಪರಿಚಯ ಆದವರಿಗೆ ಇಪ್ಪತ್ನಾಲ್ಕು ಕೋಟಿ ಕೊಡ್ತೀರಲ್ವಾ? ಇಪ್ಪತ್ ಬೇಡ, ನಾನು ಜಸ್ಟ್ ನೀವು ಪರಿಚಯ ಅಷ್ಟೇ ಅನ್ಸುತ್ತೆ ಮೋಸ್ಟ್ಲಿ. ನಂಗೇನಾದ್ರು ಸಾಲ ಕೇಳ್ತೀನಿ, ಇಪ್ಪತ್ನಾಲ್ಕು ಕೋಟಿ ಕೊಡ್ತೀರಾ ವಿನಯ್ ಅವರೇ? ಅಥವಾ ಇಪ್ಪತ್ತೆರಡು ಲಕ್ಷ ಕೊಡ್ತೀರಾ? ಅಷ್ಟು ಪರಿಚಯ ಆದವರಿಗೆ ನೀವು ಅಷ್ಟು ಕೊಡ್ತೀರಾ ಅಂದರೆ ನಾನು ಜಸ್ಟ್ ಪರಿಚಯ ಆಗ್ತೀನಿ, ಈಗ ಕೊಟ್ಬಿಡ್ತೀರಾ? ಅದೆಂಗ್ರಿ ಸಾಧ್ಯ?